Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನೋಡಿ, MULBAGAL ಟು ನಂಗ್ಲಿವರೆಗೂ ನ್ಯಾಷನಲ್ ಹೈವೇನಲ್ಲಿ ಮತ್ತು MULBAGAL ಬೈಪಾಸಲ್ಲಿ 4 ಕಡೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ ರೋಡನ್ನು. 3 ಕಡೆ ಅಂಡರ್ ಪಾಸು, ಒಂದು ಕಡೆ ಬ್ರಿಡ್ಜ್ ಮಾಡ್ತಾ ಇದ್ದಾರೆ. ಈ 4 ಕಡೆ ಮಾಡ್ತಕ್ಕಂಥ ಇದರಲ್ಲೂ JSR ಅಂತಕ್ಕಂಥ ಒಂದು ಕಂಪನಿಗೆ ರೋಡ್ ಮಾಡೋದಕ್ಕೆ ಮತ್ತು ನಂಗ್ಲಿ ಹತ್ರ ಟೋಲನ್ನು ವಸೂಲಿ ಮಾಡಿಕೊಂಡು 25 ವರ್ಷ ಅಗ್ರಿಮೆಂಟ್ ಮಾಡಿದ್ದಾರೆ NHI ಅವರು. ಈಗ ಮತ್ತೆ 4 ಕಡೆ ಮಾಡ್ತಾ ಇರ್ತಕ್ಕಂಥ ಇದರಲ್ಲಿ ಬೇರೆ ಬೇರೆಯವರಿಗೆ ಟೆಂಡರ್ ಕೊಟ್ಟಿದ್ದಾರೆ. ಟೆಂಡರ್ ಕೊಟ್ಟರು NHI ಅವರು ಒಂದು ಗೈಡ್ಲೈನ್ಸ್ ಇರುತ್ತೆ ನೋಡಿ, ಈ ರೀತಿಯೇ ಇರಬೇಕು, ಆಕ್ಸಿಡೆಂಟ್ ಆಗದೆ ಇದ್ದರೆ ಈ ರೀತಿ ನೀವು ಅನುಸರಿಸಬೇಕು, ಮತ್ತು ಜೊತೆಗೆ ಇಷ್ಟೇ ದಿವಸಗಳಲ್ಲಿ ಇದನ್ನು ಮುಗಿಸ್ಬೇಕು, ಮತ್ತು ಈ ರೀತಿಯೇ ಮಾಡಬೇಕು ಅಂತಕ್ಕಂಥ ಇದರಲ್ಲಿ NHI ಅವರು ಗೈಡ್ಲೈನ್ಸ್ ಕೊಟ್ಟಿರ್ತಾರೆ ಈ ಕಾಂಟ್ರಾಕ್ಟರ್ಸ್ಗೆ. ಆ ಗೈಡ್ಲೈನ್ಸನ್ನು ಬಹುಭಾಗ ಉಲ್ಲಂಘನೆ ಮಾಡಿ ಅವರ ಇಷ್ಟ ಬಂದಂಗೆ ಮಾಡೋದ್ರಿಂದ ಆಕ್ಸಿಡೆಂಟ್ ರೇಟ್ಗಳು ಜಾಸ್ತಿ ಆಗ್ತಾ ಇದೆ. ಈಗ ತಗೊಳ್ಳಿ, ವೈಜ್ಞಾನಿಕವಾಗಿ ತಗೊಳ್ಳಿ, ಪ್ರತಿಯೊಂದು ಕಡೆ ವಾರದಲ್ಲಿ ಎಷ್ಟು ಆಕ್ಸಿಡೆಂಟ್ ಆಗ್ತಾ ಇದೆ ಅಂತ. ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಆ ಜನಸಾಮಾನ್ಯರಿಗೆ ಆಗ್ತಕ್ಕಂಥ ಆ ಸಾವು ನೋವುಗಳಿದೆಯಲ್ಲ, ಅದೆಲ್ಲ ಯಾರು ಕಾರಣಕರ್ತರು? ಯಾಕೆ ನೀವು ಈ ರೀತಿ ನೀವು ಅಂದ್ಕೋಬೋದು, ಏನು ಆಕ್ಸಿಡೆಂಟ್ ಆದರೆ ಅವ್ರೇನು ಮಾಡೋದು ಅಂತ. ಅವ್ರು ಮಾಡ್ತಕ್ಕಂಥ ಬೇಜವಾಬ್ದಾರಿಯಿಂದ ಮಾಡಿರ್ತಕ್ಕಂಥ ಈ ಕೆಲಸ ಮತ್ತು ಈ ಡೈರೆಕ್ಷನ್ಸ್ ಬಗ್ಗೆ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾ ಇರೋದು. ಅಂದರೆ ಇದೇ ಭಾಗಗಳಲ್ಲಿ ಹಿಂದೆ ಯಾಕೆ ಆಗಲಿಲ್ಲ, ಆಗಿಲ್ವಲ್ಲ ಆಕ್ಸಿಡೆಂಟ್ಗಳು? ಅಂದರೆ ಈಗ ಆಗ್ತಾ ಇದೆ ಅಂತ ಇವರು ಮಾಡಿರ್ತಕ್ಕಂಥ ತೊಂದರೆಗಳಿಂದ ಆಗ್ತಾ ಇರೋದು. ಸರಿಯಾದಂಥ ರೀತಿಯಲ್ಲಿ ವೈಜ್ಞಾನಿಕವಾಗಿ ಕೆಲಸ ಮಾಡ್ತಕ್ಕಂಥ ಇದರಲ್ಲಿ ನೆಗ್ಲೆಕ್ಟ್ ಇದೆ. ಮತ್ತು ಟೈಮ್ ಬೌಂಡ್ ಒಳಗಡೆ ಕೆಲಸ ಮಾಡ್ತಕ್ಕಂಥದ್ದನ್ನವೇ ನಿಧಾನ ಮಾಡ್ತಾ ಇದ್ದಾರೆ. ಇಲ್ಲಿ ಜನರು ಕಷ್ಟ ಅನುಭವಿಸ್ತಾರೆ. ಈ 22 ಕಿಲೋಮೀಟರ್ಗೆ ಟೋಲ್ ವಸೂಲಿ ಮಾಡೋದಕ್ಕೆ JSR ಕಂಪನಿಗೆ ಅನುಮತಿ ಕೊಟ್ಟಿದ್ದಾರೆ. ಅಂದರೆ ಈ 22 ಕಿಲೋಮೀಟ್ರಲ್ಲಿ ನೀವು ಈ ರೋಡ್ ಮಾಡೋದ್ರಿಂದ ನಿಮಗೆ ಡೀಸೆಲ್ಲು ಪೆಟ್ರೋಲ್ ಉಳಿಯುತ್ತೆ, ಮತ್ತು ಟೈರು ಅಷ್ಟು ಸೌದೋಗೋದಿಲ್ಲ, ಮತ್ತು ಆಕ್ಸಿಡೆಂಟ್ ಆಗೋದಿಲ್ಲ. ಈ ದೃಷ್ಟಿಯಿಂದ ನಾವು ರೋಡ್ ಮಾಡಿದ್ದೀವಿ, ಅದಕ್ಕೆ ನಾವು ಟೋಲ್ ವಸೂಲಿ ಮಾಡ್ತಾ ಇದ್ದೀವಿ ಅಂತ. ಆದರೆ ಈಗ ಈ 22 ಕಿಲೋಮೀಟ್ರಲ್ಲಿ ಒಂದು 5ರಿಂದ 6 ಕಿಲೋಮೀಟರಷ್ಟು ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆಕ್ಸಿಡೆಂಟ್ ರೇಟ್ ಜಾಸ್ತಿ ಆಗಿದೆ. ಹೋಗೋದಕ್ಕೂ ಇದಕ್ಕೂ ಟೈರೂ ಸೌದೋಗುತ್ತೆ, ಜೊತೆಗೆ ಡೀಸೆಲ್ಲು ಪೆಟ್ರೋಲ್ ಜಾಸ್ತಿ ಆಗುತ್ತೆ, ಮತ್ತು ಟೋಲನ್ನು ಕಲೆಕ್ಟ್ ಮಾಡ್ತೇನೆ, ನಾನು ರೋಡ್ ಸರಿ ಮಾಡಿದ್ದೀವಿ ಅಂತೇಳಿ. ಆದ್ದರಿಂದ ನಾವು ಹೇಳ್ತಾ ಇರೋದು, ಎಲ್ಲ ಕಾಂಟ್ರಾಕ್ಟರ್ಸನ್ನು ಕರೆದು NHI ಅವರು ಬಂದು ತಹಸೀಲ್ದಾರ್ ನೇತೃತ್ವದಲ್ಲಿ ಪೊಲೀಸರು ಇವರೆಲ್ಲರನ್ನ ಇಟ್ಕೊಂಡು ಏನು ಗೈಡ್ಲೈನ್ಸ್ ಕೊಟ್ಟಿದಾರೋ ಆ ಗೈಡ್ಲೈನ್ಸ್ ಪ್ರಕಾರ ಇವರು ಕೆಲಸ ಮಾಡಬೇಕು, ಮತ್ತು ಆಕ್ಸಿಡೆಂಟ್ ರೇಟನ್ನು ಕಡಿಮೆ ಮಾಡಬೇಕು. ಇದು ಮಾಡೋದ್ರಿಂದ ಜನಸಾಮಾನ್ಯರಿಗೆ ಉಪಯೋಗ ಆಗುತ್ತೆ. ಈ 4 ಕಡೆ ರೋಡ್ ಮುಗಿಯುವವರೆಗೂ ನಂಗ್ಲಿ ಹತ್ರ ಇರ್ತಕ್ಕಂಥ ಟೋಲನ್ನು ನಿಲ್ಲಿಸ್ಬೇಕು, ವಸೂಲಿ ಮಾಡೋದನ್ನು. ಅಂದರೆ ಈ ರೋಡಿಂದ ಬಹುಭಾಗ ಉಪಯೋಗ ಆಗಿಲ್ವಲ್ಲ. ಮತ್ತೆ ಇವರು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂತಕ್ಕಂಥ ಇದರಲ್ಲಿ 15 ವರ್ಷದ ಹಿಂದೆ ಏನು ಈ ರೋಡನ್ನು ಪ್ರಾರಂಭ ಮಾಡಿದ್ರು ಆವಾಗಲೇ ಗೊತ್ತಿಲ್ವಾ, ಇಂಥ ಕಡೆ ಇಂಥ ಇಂಥ ವರ್ಕ್ ಇದೆ, ಇಂಥ ಕಡೆ ಅಂಡರ್ ಪಾಸ್ ಮಾಡಬೇಕು, ಇಂಥ ಕಡೆ ಬ್ರಿಡ್ಜ್ ಮಾಡಬೇಕು, ಇದೆಲ್ಲ ಗೊತ್ತಿಲ್ವಾ? ಚೈನಾ ಇಲ್ಲ ಜಪಾನ್ ಈ ಕಡೆ ಎಲ್ಲನವೇ 100 ವರ್ಷ ಅಂದಾಜಿಟ್ಕೊಂಡು ಇವತ್ತು ಕೆಲಸ ಪ್ರಾರಂಭ ಮಾಡ್ತಾರೆ. ಏನ್ DPR ಆವತ್ತು ಮಾಡಿದ್ದಾರೆ NHI ಅವರು, ಅವರ ತಪ್ಪಿನಿಂದ ಮತ್ತೆ ಮತ್ತೆ ಇಲ್ಲಿ ಈ ಕೆಲಸಗಳಾಗ್ತಾ ಇರೋದು. ಜೊತೆಗೆ ಈ 22 ಕಿಲೋಮೀಟರ್ 6 ಕಿಲೋಮೀಟರ್ ಕೆಲಸ ಈಗ ನಡೀತಾ ಇರೋದ್ರಿಂದ ರೋಡ್ ಎಲ್ಲ ಅಗ್ದಿದ್ದಾರೆ. ರೋಡ್ 1 ಕಿಲೋಮೀಟರ್ ಮಾಡಬೇಕಾದ್ರೆ ಅವ್ರ ಲೆಕ್ಕದ ಪ್ರಕಾರನೇ 4-5 ಕೋಟಿ ಖರ್ಚಾಗುತ್ತೆ. ಅಂದ್ರೆ 6 ಕಿಲೋಮೀಟರ್ಗೆ 6 4 24 ಕೋಟಿ ರೂಪಾಯಿಯನ್ನ ಈ 22 ಕಿಲೋಮೀಟರ್ ಅಲ್ಲಿ ಲಾಸ್ ಮಾಡಿರ್ತಕ್ಕಂಥದ್ದು NH ಅವರ ಅವೈಜ್ಞಾನಿಕ ಮತ್ತು ತಪ್ಪು DPR ಮಾಡಿರೋದ್ರಿಂದಾನೇ ಇದಾಗ್ತಾ ಇರೋದು. ಈ ದುಡ್ಡೆಲ್ಲ ಯಾರ್ದು? ಜನಸಾಮಾನ್ಯರದು. ಜನಸಾಮಾನ್ಯರದು 20-24 ಕೋಟಿ 25 ಕೋಟಿ ವೇಸ್ಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅಧಿಕಾರಿ ವರ್ಗ NHI ಅವರು ಎಷ್ಟು ಬೇಜವಾಬ್ದಾರಿತನದಿಂದ ಜನಸಾಮಾನ್ಯರು ಕೊಡ್ತಕ್ಕಂಥ ಟ್ಯಾಕ್ಸ್ ಅನ್ನ ಈ ರೀತಿ ಪೋಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ನಿದರ್ಶನ ನಮ್ಮ ತಾಲೂಕಲ್ಲಿ ಈ ಕೆಲಸಗಳು ಪ್ರಾರಂಭ ಮಾಡಿರೋದು ಗೊತ್ತಾಗ್ತಾ ಇದೆ. ಜೊತೆಗೆ ಅವರ ವೈಜ್ಞಾನಿಕ ಇದರಿಂದ ಆಕ್ಸಿಡೆಂಟ್ಗಳನ್ನ ಆಗಿ ನಮ್ಮ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ. ಆದ್ದರಿಂದ ನಾಡಿದ್ದು ಒಳಗಡೆ NHI ಅವರು ಜೊತೆಗೆ ಈ ಕಾಂಟ್ರಾಕ್ಟರ್ಸು, ಪೊಲೀಸು ಮತ್ತೆ ತಹಸೀಲ್ದಾರ್ ಅವರ ಜೊತೆಯಲ್ಲಿ ಒಂದು ಸಭೆ ನಡೀಬೇಕು. ಟೈಮ್ ಬೌಂಡಲ್ಲಿ ಕೆಲಸ ಮುಗಿಸ್ಬೇಕು. ಜೊತೆಗೆ ಈ ವೈಜ್ಞಾನಿಕವಾದಂಥ ರೀತಿಯಲ್ಲಿ ವೆಹಿಕಲ್ ಹೋಗಿ ಬರೋದಕ್ಕೆ ಒಂದು ಅನುಕೂಲ ಆಗಬೇಕು. ಈ ಎಲ್ಲ ಕೆಲಸ ಆಗುವವರೆಗೂ ನಂಗ್ಲಿ ಹತ್ರ ವಸೂಲಿ ಮಾಡ್ತಕ್ಕಂಥ ಟೋಲನ್ನು ನಿಲ್ಲಿಸಬೇಕು ಅಂತಕ್ಕಂಥ ಬೇಡಿಕೆಯ ಮೇಲೆ ಇವರು ಬರಬೇಕು, ಸಭೆ ನಡೆಸಬೇಕು, ಮುಂದೆ ಜನರಿಗೆ ಆಗ್ತಕ್ಕಂಥ ತೊಂದರೆಗಳನ್ನ ನಿಲ್ಲಿಸಬೇಕು, ಟೋಲನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ನಾನು ಡಿಮ್ಯಾಂಡ್ ಮಾಡ್ತಾ ಇದ್ದೇನೆ. ಇದನ್ನ ಈ ಜನರ ಹಿತಕ್ಕಾಗಿ ಈ ಕೆಲಸ ಮಾಡಬೇಕು. NH ಅವರು ಬೇಜವಾಬ್ದಾರಿ ಆಗಬಾರ್ದು, ಇಲ್ಲಿ ಮಾಡ್ತಕ್ಕಂಥ ಕೆಲಸನ ಬೇಜವಾಬ್ದಾರಿ ಆಗಬಾರ್ದು, ನಮ್ಮ ಜನರಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ನೀವೇನು ಮಾಡದೇ ಇದ್ದರೆ ಸೋಮವಾರ ಅಂತೂ ನಾವು ನ್ಯಾಷನಲ್ ಹೈವೇಯನ್ನು ಒಡ್ಡಳ್ಳಿ ಹತ್ರ ಬಂದ್ ಮಾಡ್ತೀವಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.